Hi hello friends, welcome back to my channel. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಕೈ ನೋವಿಂದ, ಮತ್ತು ಸ್ವಲ್ಪ ಹುಷಾರಿರಲಿಲ್ಲ. ಬಿದ್ದು ಬಂದು ಇವತ್ತು ನೋಡಿ, ಮೊನ್ನೆ ಪಟ್ಟ ಹಾಕಿದ್ರು, ಅದೇನೋ ವರ್ಕೌಟ್ ಆಗಲಿಲ್ಲ. ಇವತ್ತು ಅದೇನೋ ಕನಕನಳ ಪಟ್ಟ ಎಲ್ಲೋ ಯಾವುದೋ ಊರು ಪಟ್ಟು ಅಂತಾರಲ್ಲ, ಅಲ್ಲೇ ಹಾಕ್ಸ್ಕೊಂಬರಕ್ಕೆ ಹೋಗ್ತಾಯಿದ್ದೀವಿ. ಇದು ಏನು 1 ಲೀಟ್ರು ನೀರು ಕೂಡ ಎತ್ತಕ್ಕಾಗಲ್ಲ ಈ ಕೈಯಿಂದ, ಅಷ್ಟು ನೋವು. ಹಂಗಾಗಿ ಹೋಗಿ ಹಾಕ್ಕೊಂಡೇ ಬರಬೇಕು, ಇಲ್ಲಾಂದರೆ ಹಳ್ಳು ನೋವು ಇಕ್ಕಿದ್ರೆ ಲೈಫ್ ಲಾಂಗು ನೋವಿರುತ್ತೆ ಅಂತ. ಜಾಸ್ತಿ ನೋವು, ಏನು ಕೆಲಸ ಮಾಡೋಕ್ಕೂ ಆಗ್ತಿರ್ಲಿಲ್ಲ. ಅದಕ್ಕೆ ಇಷ್ಟು ದಿನದಿಂದ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ದಯವಿಟ್ಟು ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟು ಎಲ್ಲೋಗ್ತೀವಿ, ಏನು ಅವ್ರು ಏನು ಹೇಳ್ತಾರೆ, ಯಾವ ಥರ ಪಟ್ಟಾಕ್ತಾರೆ ಅಂತ ನೋಡೋಣ. ಅವ್ರಿಗೆ ಗೊತ್ತು, ಅವ್ರು ಕರ್ಕೊಂಡು ಹೋಗ್ತಿದ್ದಾರೆ. ನಾವು ಇಲ್ಲಿ ಹಾಕಿದ್ದು ಏನೂ ವರ್ಕೌಟ್ ಆಗಿಲ್ಲ. ಫುಲ್ ಇಲ್ಲಿಂದ ಈ ಮೂಳೆ ಹೆಂಗೆ ನೋವಿದೆ ಅಂದರೆ ಏನು ಎತ್ತಕ್ಕೂ ಆಗಲ್ಲ. ಒಂದೇ ಕಡೆ ಮಲ್ಕೋಬೇಕು, ಈ ಕಡೆ ಮಲ್ಗೋಕ್ಕೆ ಆಗಲ್ಲ. ಫುಲ್ಲು ಈ ಮೂಳೆ ಇದಲ್ಲ, ಈ ರೌಂಡು ಇದೆಲ್ಲ ಫುಲ್ಲು ನೋವು. ಅದು ಯಾಕೋ ಏನೋ ಅಂತ ಗೊತ್ತಿಲ್ಲ. ಅದಕ್ಕೆ ನೋಡಿ ಅವ್ರ ಹತ್ರ ಹೋದರೆ ಗೊತ್ತಾಗುತ್ತೆ. ಮೂಳೆ ಡಾಕ್ಟ್ರ್ ಹತ್ರ ಹೋಗ್ಬೋದು, ಆದರೆ ಇದು ಪಟ್ಟಾಕ್ಸಿದ್ರೆ ಒಳ್ಳೆಯದು ಆಯುರ್ವೇದಿಕ್ ಥರ ಅಂತ ಅಲ್ಲಿ ಹೋಗ್ತಿರೋದು. ಮುಂದೆ ಹೋಗ್ತಾ ಏನೆಲ್ಲ ಆಗುತ್ತೆ, ಎಲ್ಲೆಲ್ಲ ಎಲ್ಲೋಗ್ತೀವಿ ಅಂತ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಇವಾಗ ಕಟ್ಟಾಕ್ಸ್ಕೊಂಬರಕ್ಕೆ ಹೋಗ್ತಾ ಇದ್ದೀವಿ. ಗೋಕುಲ್ ಮುಂದೆ ಅವ್ರ ಅಪ್ಪಾಜಿ ಹತ್ರ ಕುಂದ್ರಿಸಿದ್ದೀನಿ. ಅವ್ನು ತುಂಬ ತರಲೆ, ಟೋಪಿ ಮುಟ್ಬೇಡ, ಅದು ಮುಟ್ಬೇಡ, ಇದು ಮುಟ್ಬೇಡ ಅಂತ ಬೈತಾರೆ, ಇದು ಮಾಡ್ತಾ ಇರ್ತಾನೆ. ಅದಕ್ಕೆ ನಾಯಿ ನೋಡಿ ಹಿಂಗೆ ಬೊಗಳ್ತವೆ ಕಾರಿಗೆ ನೋಡಿ. ಗೋಕುಲ್ ಮೂರು ಜನ. ಅಮ್ಮ ಕೆಲ್ಸಕ್ಕೆ ಹೋಗ್ತಿರ್ಲಿಲ್ವಲ್ಲ, ಇವಾಗ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ಒಂದು 2 ವಾರ ಆಯ್ತು. ನಾನು ಸ್ವಲ್ಪ ಸುಧಾರಿಸ್ಕೊಂಡಲ್ವಾ, ಸುಮ್ಮನೆ ಮನೇಲಿ ಕುತ್ಕೊಂಡ್ರೆ ಏನು ಬರುತ್ತೆ ಅಂತ, ಮನೇಲಿದ್ರೆ ಏನು ಬರುತ್ತೆ ಅಂತ ಅಮ್ಮ ಕೆಲ್ಸಕ್ಕೆ ಹೋಗ್ತಿದ್ದಾರೆ. ತಮ್ಮ ಅಂಗಡಿಯವರು ಕಷ್ಟ ಕೊಡಬಾರ್ದು ಅಂತ ಪಾಪ. ಕರಿಯ ಕರಿಯ. ಇದು ಆಂಜನೇಯ ಟೆಂಪಲ್ ಫ್ರೆಂಡ್ಸ್. ಚೆನ್ನಾಗಿದೆ ನೋಡಕ್ಕೆ. ಒಳಗೊಂದ್ ಕಡೆ ಆಂಜನೇಯ ಸ್ವಾಮಿ ಸಕ್ಕತ್ತಾಗಿ ದೊಡ್ಡದಾಗಿ ಸಕ್ಕತ್ತಾಗಿ ಕಾಣಿಸಲ್ಲ. ಸಿಕ್ಕಾಪಟ್ಟೆ ಗಾಳಿ ಫ್ರೆಂಡ್ಸ್. ಇವಾಗ ಫಸ್ಟ್ ಟೋಲ್ ದಾಟ್ತಾ ಇದೀವಿ ಟೂ ವೀಲರಲ್ಲಿ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಗಾಳಿ. ಮೊಬೈಲ್ ಎಲ್ಲಿ ಬಿದ್ದೋಗುತ್ತೋ ಅನ್ನೋಷ್ಟು ಗಾಳಿ. ಜೇಜಿನಾ? ಹ್ಞೂ. ಗೋಕುಲ್ ಮುಂದೆ ಬಂದ. ಗಾಳಿ ಅಲ್ವಾ, ಕಣ್ಣಲ್ಲಿ ಏನೋ ಧೂಳೋಗುತ್ತೆ ಅಂತ ಮುಂದೆ ಕುಂದ್ರಿಸ್ಕೊಂಡಿದೀವಿ. ನೆಲಮಂಗಲದ ಹತ್ರ ಬಂದಿದ್ದೀವಿ ಇವಾಗ. ಓನಮ್ಮ, ಓ ಇದು ತೆಂಗಿನಕಾಯಿ, ಎಳ್ನೀರು ಎಳ್ನೀರು ತೋರಿಸ್ತಾವನೆ ಗೋಕುಲ್.
ಆಂಜನೇಯ ಜಯಂತಿ ಆವಾಗಲೇ ಟೂ ವೀಲರಲ್ಲಿ ಬಂದು ತುಂಬ ದಿನ ಆಯಿತು ಫ್ರೆಂಡ್ಸ್. ಅದಕ್ಕೆ ಗಾಡಿ ಓಡಿಸ್ತಿದ್ರೇ ನಂಗೆ ಒಂಥರ ಭಯ ಆಗುತ್ತೆ. ಈಗ ಸದ್ಯಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಎಲ್ಲಿ ಕೋಳಿ? ವಾವ್, ಹೋಟ್ಲಿಗೆ ಬರ್ಬೇಕಿಲ್ಲಿ ಒಂದ್ಸರಿ ಯಾವಾಗಾರ. ಅಲ್ಲಿ ನೋಡಿದ್ವಿ, ಅಲ್ಲಿರ್ಲಿ. ಇನ್ನೊಂದ್ ಹತ್ರ ಮುಂದೆ ಇದೆ ಟೋಲ್ ಹತ್ರ ಅಂದ್ಬಿಟ್ಟು ಟೋಲ್ ಹತ್ರ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಗಾಳಿ, ಮಾತಾಡಕ್ಕೂ ಆಗಲ್ಲ, ಅಷ್ಟು ಗಾಳಿ ಇದೆ. ನುಯ್ತಾರೋ ಹೆಂಗ್ ಮಾಡ್ತಾರೋ, ನೋವಾಗುತ್ತೋ ಅದು ಗೊತ್ತಿಲ್ಲ. ಇರೋದೇ ಮೊದಲೇ ಜಾಸ್ತಿ ನೋವಿದೆ. ನೋಡೋಣ ಏನೇನು ಆಗುತ್ತೋ ಅಂತ. ಬಂದ್ವಿ ಫ್ರೆಂಡ್ಸ್. ನನ್ನ ಹಿಂದೆ ಕಾಣ್ತಿದೆಯಲ್ಲ ಅದೇ ನಾಟಿ ಬಂದಿದ್ದೀವಿ. ನೋಡೋಣ ನೋವಾಗುತ್ತೋ ಏನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲಿ ರೋಡಲ್ಲಿ ಬರ್ತಾ ಬರ್ತಾ ಜಾಸ್ತಿ ಕಾಣಿಸುತ್ತೆ. ನಾವು ನೋಡಿದ್ವಿ ಯೂಟ್ಯೂಬಲ್ಲಿ ಜಾಸ್ತಿ ಎಲ್ಲದಕ್ಕಿಂತ ಹೆಚ್ಚಾಗಿ ಇದ್ರ ಬಗ್ಗೆ ವಿಡಿಯೋಸ್ ಇದೆ.
ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಅಮ್ಮ ಒಳಗಡೆ ಪಟ್ಟಾಕಿಸ್ಕೊಳಕ್ಕೆ ಹೋಗ್ಯಾರ ಫ್ರೆಂಡ್ಸ್. ನಾನು ಗೋಕುಲ್ ಇಲ್ಲೇ ಇದೀವಿ ಹೊರಗಡೆ. ಇಲ್ಲಿ ಎಷ್ಟೊಂದು ಜನ ಬಂದಿರೋ ಗೊತ್ತಾ ಫ್ರೆಂಡ್ಸ್, ಜನ ಜಾಸ್ತಿ ಇದ್ದಾರೆ. ಇದೇ ನೋಡಿ ಫ್ರೆಂಡ್ಸ್, ಎಷ್ಟು ಗಾಡಿಗಳು ನಿಂತಿವೆ, ಜನ ಜಾಸ್ತಿ ಜನ ಬಂದಾರೆ. ಇದು ಹೈವೇ, ಬೆಂಗಳೂರು ಹೈವೇ. ಬೆಂಗಳೂರು ಈ ಕಡೆ ಲೆಫ್ಟು, ಮಂಗಳೂರು.
ಹಂಗೂ ಹಿಂಗೂ ಹಾಕ್ಸ್ಕೊಂಬಂದೆ ಫ್ರೆಂಡ್ಸ್. ನೋವುತ್ತಾ ಇದೆ ಸರಿಯಾಗಿ. ಇದು ಏನಪ್ಪ ಅಮುಕ್ಬಿಟ್ಟು ಬೆನ್ನೆಲ್ಲ ಫುಲ್ಲು ಅದೇನೋ ಬಾಟ್ಲ್ ಥರ ಆಯುರ್ವೇದಿಕ್ ಥರ ಇರುತ್ತೆ, ಇಷ್ಟಿಷ್ಟು ಬಾಟ್ಲು. ಅದೇನೋ ಚುಚ್ಚುತ್ತಾರೋ ಇಲ್ಲ ಹಂಗೆ ಇಕ್ತಾರೋ ನಾನು ನೋಡಲಿಲ್ಲ ಹಿಂದೆ. ಅದಿಟ್ಟು ಜುಮ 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 ಅಂತ ಎಳೀತಾ ಇರುತ್ತೆ ಅದು. ಏನಾದರೂ ಗಾಯ ಇದ್ದಾಗ ಇದು ಡೆಟಾಲ್ ತೊಗೊಂಡು ತೊಳೆದ್ರೆ ಹೆಂಗೆ ಜುಮ ಜುಮ ಅನ್ನತ್ತೆ ಆ ಥರ ಅಂತ ಇರುತ್ತೆ. ಅದಾಗಿ ಸ್ವಲ್ಪ ಹೊತ್ತಿಗೆ ಇನ್ನೊಮ್ಮರು ಬಂದು ಹೆಂಗೆ ಒತ್ತುತ್ತಾರೆ ಅಂದರೆ ಚಟ್ ಚಟ್ ಅಂತ ಮೂಳೆಲ್ಲ ಇದಾಗುತ್ತೆ. ಆಮೇಲೆ ಪಟ್ಟಿ ಹಾಕಿದ್ದಾರೆ. ಕೈ ಒಟ್ಟಿನಲ್ಲಿ ಹಿಂದೆ ಎತ್ತಕ್ಕಾಗ್ತಿಲ್ಲ. ನೋಡಬೇಕು ಏನೋ ಎತ್ತ ಅಂತ ಗೊತ್ತಿಲ್ಲ. ನೆಕ್ಸ್ಟ್ ವಾರ ಬರೋಕೆ ಹೇಳಿದ್ದಾರೆ. ಇವತ್ತು ಮಂಗಳವಾರ, ನೆಕ್ಸ್ಟ್ ಮಂಗಳವಾರ ಬರೋಕೆ ಹೇಳಿದ್ದಾರೆ. ಇದೆ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇದೆ. ಎಷ್ಟು ಜನ ಇದ್ದಾರೆ ಒಳಗಡೆ ಅಂದರೆ ಕ್ಯೂ ಇದ್ದಾರೆ. ಅದಕ್ಕೇನೆ ಕ್ಯೂ ನಿಂತಿದ್ದಾರೆ, ತುಂಬ ಜನ ಇದ್ದಾರೆ, ಬರ್ತಾನೇ ಇದ್ದಾರೆ ನೋಡಿ. ಕಾರ್ಗಳು ಗಾಡಿಗಳು ನಿಂತಿರೋದೆಲ್ಲ ಹಾಕಿಸ್ಕೊಳ್ಳೋದಕ್ಕೇ ತುಂಬ ರಶ್ಶು, ತುಂಬ ಜನ ಇದ್ದಾರೆ, ಎಲ್ಲೆಲ್ಲಿಂದನೇ ಬಂದಿದ್ದಾರೆ. ಒಬ್ಬರು ಅಕ್ಕ ನಮ್ಮ ಪಕ್ಕ ಕುತ್ಕೊಂಡವ್ರು ತಮಿಳ್ನಾಡಿಂದ ಬಂದಿದ್ದಾರೆ. ಅವ್ರು ಎಲ್ಲಿ ತೋರಿಸಿದ್ರು ಕಮ್ಮಿ ಆಗಿಲ್ವಂತೆ, ಹಂಗಾಗಿ ಮಧ್ಯೆ ಕಮ್ಮಿ ಆಗಿಲ್ಲ ಅಂತ ಇಲ್ಲಿಗೆ ಬಂದಿದ್ದಾರೆ ಅವ್ರು. ನಮ್ಮ ಪಕ್ಕ ಇವಾಗ ಅಲ್ಲಿ ಕಾರ್ ಹತ್ತಿದ್ರಲ್ಲ ಅವರು ಅಷ್ಟೇನೆ, ನನ್ನ ಪಕ್ಕ ಇದ್ದಿದ್ದವ್ರು ಸೊಂಟ ನೋವು ಬಡ್ಕೊಂಡ್ಬಿಟ್ಲ ಎಮ್ಮ.
ಹಾಂ,
ಆದರೆ ಚೆನ್ನಾಗಿ ನೋಡ್ತಾರೆ ಅನ್ಸುತ್ತೆ ಫ್ರೆಂಡ್ಸ್. ಹೆಂಗೆ ಅಂದರೆ ಕೈ ಹಿಂಗೆ ಒತ್ತುತ್ತಾ ಇದ್ರೆ ನೋಡಿ ಇವಾಗ ಎಳಿತಾ ಇದೆ ನನ್ನ ಪಟ್ಟಿ ಎತ್ತಿದ್ದು.
ಇದೇ ಗೌರ್ಮೆಂಟ್ ಸ್ಕೂಲ್ ಇದು.
ನುಗ್ಗೆ ಸೊಪ್ಪು, ನುಗ್ಗೆ ಸಾರು, ಮೊಟ್ಟೆ ತಿನ್ನಬಾರ್ದು, ಇನ್ನು ಬೇರೆ ಎಲ್ಲ ತಿನ್ಬೋದು ಅಂತ ಹೇಳಿದ್ದಾರೆ. ಇಲ್ಲಿಂದ ಕಾಣಿಸುತ್ತೆ. ಹಿಂಗೆ ಫುಲ್ ಈ ಥರ ಮಾಡಿ ಹಿಂಗೆ ಎತ್ತಿ ಬೆನ್ನು ತಗೊಂಡು ಹಿಂಗೆ ಚಚ್ತಾ ಹಿಂಗೆ ಹಿಂದಕ್ಕೆ ಇದು ಮಾಡ್ತಾರೆ. ಎಷ್ಟು ನೋವು, ಮೊದಲೇ ನೋವು ಆ ಥರ ಬರ್ತದ್ರೆ ಇನ್ನೆಷ್ಟು ನೋವು ಆಗಬೇಕು ಅಪ್ಪ. ನನ್ನ ಪಕ್ಕಕ್ಕಂತೂ ಸೊಂಟ ನೋವು, ಅವ್ರಿಗೆ ಕಾಲು ಎರಡು ಎತ್ತಿ ಹಿಂಗೆ ಒತ್ತಿದ್ರು ಬಡ್ಕೊಂಡ್ಬಿಟ್ರು ಅವ್ರಂತರು. ಪೊಲೀಸ್ ಅವರು ಹಿಡಿತಾವ್ರೆ ಫ್ರೆಂಡ್ಸ್ ಅಲ್ಲಿ ಹಿಂದಕ್ಕೆ, ಅದಕ್ಕೆ ಫೋನ್ ಕಟ್ ಮಾಡಿದೆ. ಎಷ್ಟೊಂದು ಜನ ಹಿಡಿತಾ ಇದ್ದಾರೆ ಗಾಡಿಗಳನ್ನ. ಅವರು ನಮ್ಮ ಒಳ್ಳೇದಕ್ಕೆ ಹೇಳ್ತಾರೆ ಹೆಲ್ಮೆಟ್ ಹಾಕೊಂಬರ್ರಿ ಅಂತ, ಬರ್ಬೇಡ್ರಿ ಅಂತ. ಆದರೆ ಮುಂದ್ಗಡೆ ಗುಂಡೂರಾವ್ ಹಾಕೊಂಡಿದ್ದಾರೆ ಹೆಲ್ಮೆಟ್ಟು, ನಾನು ಹಾಕೊಂಡಿಲ್ಲ. ಐತೆ ನಮಗೂ ಹಾಕೊಂಬರ್ಲಿಲ್ಲ ಅಷ್ಟೇ. ಹಂಗೆ ಮಾವಿನ ಹಣ್ಣು ತಗೊಂಡೋಗೋಣ ಬಿಟ್ಟು, ಎಷ್ಟೊಂದು ದಿನ ಆಯ್ತು. ಪೋಟ್ರದ್ದು ಹಾಕೋರೆ ಆಟೋಗೆ. ಇಲ್ಲಿ ಅಪೂರ್ವ ವೆಜ್ ಅಲ್ಲಿ ಕಾಣಿಸುತ್ತಲ್ಲ ಫ್ರೆಂಡ್ಸ್, ಅಲ್ಲಿ ಬಂದಿದ್ವಿ ನಾವು. ಏನು ರೇಟ್ ಜಾಸ್ತಿ, ನಮಗೆ ಟೇಸ್ಟನ್ನು ಅಷ್ಟು ಇದಾಗಲಿಲ್ಲ. ಉಪ್ಪು ಖಾರ ಎಲ್ಲ ಕಮ್ಮಿ ಇರುತ್ತೆ, ಸಪ್ಪೆ ಸಪ್ಪೆ.
ದಮ್ ಬಿರಿಯಾನಿ ತಿನ್ನೋಣ, ದಮ್ ಬಿರಿಯಾನಿ ದಮ್ ತರ್ತಿಲ್ಲ.
ಇವಾಗ ಬರಲ್ಲ. ಅಂಬೂರ್ ಹಾಟ್ ದಮ್ ಬಿರಿಯಾನಿ
ಹಾಂ, ಇದೇ ತಗೊಂಡೋಣ, ಅಲ್ಲಿ ತಗೊಂಡ.
ನಿನ್ನ ಇಷ್ಟ. ಇಲ್ಲ ಅಲ್ಲೊಂದು ಇಲ್ಲೊಂದು ತಗ ಟೇಸ್ಟ್ ಮಾಡೋಕ್ಕೆ.